ನಮಸ್ಕಾರ. ಇವತ್ ನಾವು ಸ್ವಲ್ಪ ಆಧುನಿಕ ಸ್ನೇಹ ಬಂಧನಗಳ ಬಗ್ಗೆ ಮಾತಾಡೋಣ. ಆಮೇಲೆ ಈ ಸೇರಿರೋ ಭಾವನೆ ಅಂದ್ರೆ ಬಿಲಾಂಗಿಂಗ್, ಅದರ ಬಗ್ಗೆ, ಮತ್ತೆ ನಮ್ಮ ಕಮ್ಯುನಿಕೇಶನ್ ಇದೆಯಲ್ಲ, ಅದರ ಜಟಿಲತೆಗಳ ಬಗ್ಗೆನೂ ಚರ್ಚೆ ಮಾಡೋಣ.
ಖಂಡಿತ. ನಾವು ಇದಕ್ಕೆ ಸೀಮನ್ ಸೆನೆಕ್ ಅವರ ಒಂದು ಯೂಟ್ಯೂಬ್ ಮಾತುಕತೆ ಇದೆಯಲ್ಲ, ಅದರ ಕೆಲವೊಂದು ಭಾಗಗಳನ್ನು ನೋಡ್ತಾ ಇದ್ವಿ.
ಹೌದು, ನಮ್ಮ ಉದ್ದೇಶ ಏನಂದ್ರೆ ಈ ಮನುಷ್ಯರ ನಡುವಿನ ಸಂಪರ್ಕಗಳು, ಅದರ ಸೂಕ್ಷ್ಮತೆಗಳು, ಫ್ರೆಂಡ್ಶಿಪ್ ಅಂದ್ರೇನು, ಅದೆಲ್ಲ ನಮ್ಮ ಒಟ್ಟಾರೆ ಆರೋಗ್ಯಕ್ಕೆ ಅಂದ್ರೆ ವೆಲ್ಬೀಯಿಂಗಿಗೆ ಯಾಕೆ ಇಂಪಾರ್ಟೆಂಟ್ ಅಂತ ಅರ್ಥ ಮಾಡ್ಕೊಳ್ಳೋದು.
ಹ್ಮ್
ಸಿನೆಕ್ ಒಂದು ಇಂಟ್ರೆಸ್ಟಿಂಗ್ ಮಾತು ಹೇಳ್ತಾರೆ, ಫ್ರೆಂಡ್ಸ್ ಇದ್ರೆ ಲೈಫಲ್ಲಿರೋ ಸ್ಟ್ರೆಸ್, ಡಿಪ್ರೆಷನ್, ಆತಂಕ ಅದನ್ನೆಲ್ಲ ಹ್ಯಾಂಡಲ್ ಮಾಡೋಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಅದಕ್ಕೆ ಅವರು ಅದನ್ನ ಅಲ್ಟಿಮೇಟ್ ಬಯೋ ಹ್ಯಾಕ್ ಅಂತ ಕರೆಯೋದು.
ಅಂದ್ರೆ ನಮ್ಮ ಬಯೋಲಜಿಯನ್ನೇ ಹ್ಯಾಕ್ ಮಾಡಿ ನಮ್ಮ ಆರೋಗ್ಯನ ಸುಧಾರಿಸುವ ಅಷ್ಟು ಶಕ್ತಿಯುತವಾದ ಒಂದು ವಿಧಾನ ಅಂತ.
ಎಕ್ಸಾಕ್ಟ್ಲಿ. ಆದ್ರೆ ವಿಪರ್ಯಾಸ ನೋಡಿ, ಇಷ್ಟು ಮುಖ್ಯವಾದ ಸ್ನೇಹಿತರನ್ನ ನಾವು ಎಷ್ಟೋ ಸರಿ ತುಂಬಾ ಸುಲಭವಾಗಿ, ಏನಂತಾರೆ, ಗ್ರಾಂಟೆಡ್ ಆಗಿ ತಗೊಳ್ತೀವಿ. ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ ಅಲ್ವಾ?
ಖಂಡಿತ ಖಂಡಿತ. ಮೊದಲಿಗೆ ನಾವು ಈ ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀವಲ್ಲ, ಕೆಲಸದಲ್ಲಿರ್ಲಿ, ಮನೆಯಲ್ಲಿರ್ಲಿ ಅಥವಾ ಫ್ರೆಂಡ್ಸ್ ಜೊತೆನೇ ಇರ್ಲಿ, ಎಲ್ಲ ಕಡೆನೂ ಮೂಲತಃ ಒಂದೇ ತರಹದ ಇಶ್ಯೂಸ್ ಅಲ್ವಾ?
ಹೌದು.
ಅಂದ್ರೆ ಕಮ್ಯುನಿಕೇಶನ್.
ಹೌದು, ಕಮ್ಯುನಿಕೇಶನ್, ಸರಿಯಾಗಿ ಕೇಳಿಸ್ಕೊಳ್ಳೋದು.
ಆಲಿಸೋದು, ಹೇಗೆ ರೆಸ್ಪಾಂಡ್ ಮಾಡೋದು, ಕೆಲವೊಮ್ಮೆ ಸ್ವಲ್ಪ ಕಷ್ಟದ ವಿಷಯಗಳನ್ನ ಫೇಸ್ ಮಾಡೋದು, ಇದೆಲ್ಲ.
ನಿಜ. ಈ ಮೂಲಭೂತ ಸವಾಲುಗಳು ಎಲ್ಲಾ ಕಡೆನೂ ಒಂದೇ ಥರ ಇರುತ್ತೆ. ಹಾಗಾದ್ರೆ ಮನುಷ್ಯರು ಗುಂಪುಗಳಲ್ಲಿ ಹೇಗಿರ್ತಾರೆ, ಸೇರಿರೋ ಭಾವನೆ, ಇದ್ರ ಬಗ್ಗೆ ಮಾತಾಡೋಣ. ನಾವು ಸೋಷಿಯಲ್ ಜೀವಿಗಳಲ್ವಾ?
ಹೌದು, ಸೇರಿರೋ ಭಾವನೆ ಅದು ಸೆಕ್ಯೂರಿಟಿಗೆ ಬೇಕು. ನಾವು ಗುಂಪು ಜೀವಿಗಳು.
ಹ್ಮ್ ಈಗ ನೋಡಿ, ಒಂದೇ ಥರ ಕಾಣೋದು, ಒಂದೇ ಹವ್ಯಾಸ, ಇದ್ರ ಮೇಲೆ ಫ್ರೆಂಡ್ಶಿಪ್ ಮಾಡ್ಕೊಡೋದು ಸುಲಭ.
ಹೌದು ಹೌದು. ಆದರೆ ನಿಜವಾದ ಬಂಧಗಳು, ಆಳವಾದ ಬಂಧಗಳು, ಅವು ಬರೋದು ಶೇರ್ಡ್ ವ್ಯಾಲ್ಯೂಸ್, ಅಂದ್ರೆ ಹಂಚಿಕೊಂಡ ಮೌಲ್ಯಗಳಿಂದ.
ಆದ್ರೆ ಆಳವಾದ ಮೌಲ್ಯಗಳ ಮೇಲೆ ಸ್ನೇಹ ಬೆಳೆಸೋದು ಅಷ್ಟು ಸುಲಭ ಅಲ್ಲ ಅಲ್ವಾ?
ನಿಜ ನಿಜ. ಯಾಕಂದ್ರೆ ಗುರುತು ಹುಡುಕುವಾಗ ನಾವು, ಅವರು ಅಂತ ಆಗುತ್ತೆ.
ಹೌದು, ಆ ವಿಭಜನೆ.
ಅದು ಸಹಜ ಪ್ರವೃತ್ತಿ. ಆದರೆ ಆರೋಗ್ಯಕರ ದಾರಿ ಅಂದ್ರೆ ನಾವೇನ್ ನಂಬ್ತೀವಿ, ನಮ್ಮ ವ್ಯಾಲ್ಯೂಸ್ ಏನು, ಅದರ ಮೇಲೆ ಫೋಕಸ್ ಮಾಡೋದು.
ಹ್ಮ್
ಮತ್ತೆ ಈ ಸಂಪರ್ಕದ ಕೊರತೆ, ಅಂದ್ರೆ ಒಂಟಿತನ, ಇದು ಕೇವಲ ಒಂದು ಫೀಲಿಂಗ್ ಅಷ್ಟೇ ಅಲ್ಲ, ಇದು ಏನಂತಾರೆ, ಬರ್ನ್ಔಟ್ಗೂ ಕಾರಣ ಆಗ್ಬೋದು.
ಓ ಹೌದಾ? ಅಂದ್ರೆ ತುಂಬಾ ಬಳ್ಳಿ ಹೋಗೋ ಸ್ಥಿತಿ.
ಹೌದು, ತೀವ್ರವಾದ ದೈಹಿಕ, ಮಾನಸಿಕ ಬಳಲಿಕೆ. ಸೈನ್ಯದಲ್ಲಿ ಒಂದು ಕೇಸಿತ್ತು, ಅಲ್ಲಿ ಕೆಲವೊಮ್ಮೆ ಬರ್ನ್ಔಟ್ಗೆ ಕಾರಣ ಕೆಲಸದ ಒತ್ತಡಕ್ಕಿಂತ ಹೆಚ್ಚಾಗಿ ಒಂಟಿತನನೇ ಆಗಿತ್ತು.
ಹ್ಮ್
ಅದನ್ನು ಸರಿ ಮಾಡಿದಾಗ ಬರ್ನೌಟ್ ಕೂಡ ಕಡಿಮೆ ಆಯಿತು.
ಇದು ಇಂಟ್ರೆಸ್ಟಿಂಗ್ ಆಗಿದೆ. ಈ ಒಂಟಿತನ ಯಾಕೆ ಹೆಚ್ಚಾಗ್ತಿದೆ ಅಂದ್ರೆ, ಬಹುಶಃ ಮೊದ್ಲೆಲ್ಲ ನಮ್ಗೆ ಸೇರಿದ್ದೀವಿ ಅನ್ನೋ ಭಾವನೆ ಕೊಡ್ತಿದ್ದ ಆ ಸಾಂಪ್ರದಾಯಿಕ ಜಾಗಗಳಾದ ಚರ್ಚ್, ನಮ್ಮ ಕಮ್ಯುನಿಟಿ ಅಥವಾ ಒಂದೇ ಕಡೆ ತುಂಬಾ ವರ್ಷ ಕೆಲಸ ಮಾಡೋದು, ಇದೆಲ್ಲ ಕಡಿಮೆ ಆಗ್ತಿದ್ಯಲ್ಲ, ಅದಕ್ಕೇನೋ?
ಹೌದು, ಹಾಗಾಗಿ ಆ ಖಾಲಿ ಜಾಗವನ್ನ ತುಂಬೋ ಒತ್ತಡ ಈಗ ನಮ್ಮ ಕೆಲಸದ ಮೇಲೆ ಮತ್ತೆ ನಮ್ಮ ಸ್ನೇಹ ಸಂಬಂಧಗಳ ಮೇಲೆ ಜಾಸ್ತಿ ಬೀಳ್ತಿದೆ.
ಇದ್ರಿಂದ ಏನಾಗಿದೆ ಅಂದ್ರೆ, ಈಗಿನ ಸ್ನೇಹಗಳು ಸ್ವಲ್ಪ ವೀಕ್ ಆಗಿದ್ಯಾ ಅನಿಸ್ತಾ.
ಹೌದು, ದುರ್ಬಲ ಆಗಿವೆ. ಈಗ ನೋಡಿ, ಮದುವೆ ಸಂಬಂಧಗಳಿಗೆ ಕೌನ್ಸಿಲಿಂಗ್ ಅಂತ ಇರುತ್ತೆ ಅಥವಾ ಬೇರೆ ಸಪೋರ್ಟ್ ಸಿಸ್ಟಮ್ಸ್. ಆದರೆ ಫ್ರೆಂಡ್ಶಿಪ್ಗೆ ಆ ಥರ ಏನೂ ಇಲ್ಲ.
ಹೌದು, ಫ್ರೆಂಡ್ಶಿಪ್ ಕೌನ್ಸಿಲರ್ ಅಂತ ಯಾರೂ ಇಲ್ಲ.
ಹಾ, ಅದಕ್ಕೆ ನಾವು ಸ್ನೇಹಿತರನ್ನ ಲೈಟಾಗಿ ತಗೋತೀವಿ. ಏನಾದರೂ ಸಮಸ್ಯೆ ಬಂದ್ರೆ ಸುಲಭವಾಗಿ ಬಿಟ್ಬಿಡೋ ಚಾನ್ಸಸ್ ಜಾಸ್ತಿ.
ಅಂದ್ರೆ ಒಳ್ಳೆ ಫ್ರೆಂಡ್ಶಿಪ್ಗೂ ಬೇರೆ ರಿಲೇಶನ್ಶಿಪ್ ತರಾನೇ ಸ್ಕಿಲ್ಸ್ ಬೇಕು ಅಲ್ವಾ? ಗಮನ ಇಟ್ಟು ಕೇಳೋದು, ಎಮೋಷನಲ್ ಸಪೋರ್ಟ್ ಕೊಡೋದು.
ಖಂಡಿತ.
ಸಿನೆಕ್ ಅವರ ಸ್ವಂತ ಅನುಭವ ಹೇಳ್ತಾರೆ, ಅವರು ಪ್ರೊಫೆಷನಲ್ ಆಗಿ ಒಳ್ಳೆ ಕೇಳುಗರಾಗಿದ್ರಂತೆ, ಆದ್ರೆ ಫ್ರೆಂಡ್ಸ್ ವಿಷಯದಲ್ಲಿ ಅಷ್ಟು ಚೆನ್ನಾಗಿರ್ಲಿಲ್ವಂತೆ.
ಓ.
ಹೌದು, ಅಂದ್ರೆ ಸ್ನೇಹಕ್ಕೂ ನಾವು ಆಕ್ಟಿವ್ ಆಗಿ ಸ್ಕಿಲ್ಸ್ ಬಳಸ್ಬೇಕು. ಅದನ್ನ ನಾವು ಹೆಚ್ಚಾಗಿ ಕೆರಿಯರ್ಗ್ ಮಾತ್ರ ಇಟ್ಟಿರ್ತೀವಿ.
ನಿಜ. ಸ್ನೇಹಿತರೆಷ್ಟು ಮುಖ್ಯ ಅಂದ್ರೆ, ಈಗ ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಇರಲಿ ಅಥವಾ ಕೆಲಸದ ಒತ್ತಡ ಇರಲಿ, ಅದನ್ನೆಲ್ಲ ನಿಭಾಯಿಸೋಕೆ ಅವರು ಒಂದು ಕ್ರಿಟಿಕಲ್ ಸಪೋರ್ಟ್ ಸಿಸ್ಟಮ್, ಬೇರೆ ಪರ್ಸ್ಪೆಕ್ಟಿವ್ ಕೊಡ್ತಾರೆ.
ಅದೇ ಆ ಅಲ್ಟಿಮೇಟ್ ಬಯೋಹ್ಯಾಕ್ ಅನ್ನೋದು.
ಹೌದು. ಮತ್ತೆ ಆ ಬ್ಲೂ ಝೋನ್ಸ್ ಬಗ್ಗೆ ಕೇಳಿದಿರಲ್ಲ?
ಹಾ, ಹೆಚ್ಚು ವರ್ಷ ಬದುಕೋ ಪ್ರದೇಶಗಳು.
ಅಲ್ಲಿ ದೀರ್ಘಾಯುಷ್ಯಕ್ಕೆ ಬರೀ ಡಯಟ್, ಎಕ್ಸರ್ಸೈಸ್ ಮಾತ್ರ ಅಲ್ಲ, ಸ್ಟ್ರಾಂಗ್ ಸೋಷಿಯಲ್ ಕನೆಕ್ಷನ್ಸ್ ಕೂಡ ತುಂಬಾ ಮುಖ್ಯ ಕಾರಣ.
ಆದ್ರೆ ಫ್ರೆಂಡ್ಶಿಪ್ನಲ್ಲಿ ಚಾಲೆಂಜಸ್ ಕೂಡ ಇವೆ ಅಲ್ವಾ? ತುಂಬಾ ಇವೆ.
ಖಂಡಿತ.
ಉದಾಹರಣೆಗೆ, ನಾವು ಬೆಳೀತಿದ್ದಾಗೆ, ಲೈಫ್ ಚೇಂಜ್ ಆದ ಹಾಗೆ ಫ್ರೆಂಡ್ಶಿಪ್ಸ್ ಕೂಡ ಬದಲಾಗುತ್ತೆ. ಆಗ ಒಂದು ಪ್ರಶ್ನೆ ಬರುತ್ತೆ, ಇನ್ನು ನಮ್ಗೆ ಖುಷಿ ಕೊಡದ, ಸಪೋರ್ಟ್ ಮಾಡದ ಸ್ನೇಹಗಳಿಂದ ಪದವಿ ಪಡೆಯೋದು, ಅಂದ್ರೆ ದೂರ ಸರಿಯೋದು ಸರಿನಾ?
ಅದೇ ರೀತಿ ಇನ್ನೊಂದ್ ಕಡೆ ಗೋಸ್ಟಿಂಗ್ ಅಂತಾರಲ್ಲ, ಹೇಳದೆ ಕೇಳದೆ ಮಾಯವಾಗೋದು.
ಹಾ. ಹೌದು.
ಅದು ಇನ್ನೊಬ್ಬ ವ್ಯಕ್ತಿಗೆ ತುಂಬಾ ನೋವು ಕೊಡುತ್ತೆ, ಕನ್ಫ್ಯೂಷನ್ ಆಗುತ್ತೆ, ಯಾಕೆ ಹೀಗಾಯಿತು ಅಂತ ಗೊತ್ತಾಗದೆ ಒದ್ದಾಡ್ತಾರೆ. ಅದಕ್ಕಿಂತ ಎಷ್ಟೇ ಕಷ್ಟ ಆದ್ರೂ ಒಂದು ಮಾತುಕತೆ ಮಾಡಿ ಮುಗಿಸೋದು ಹೆಚ್ಚು ಗೌರವಯುತ ಅಲ್ವಾ?
ಖಂಡಿತ. ಮನುಷ್ಯ ಸಂಬಂಧ ಅಂದ್ಮೇಲೆ ಅದರಲ್ಲಿ ಭಾವನೆಗಳಿರುತ್ತೆ, ಗೊಂದಲ ಇರುತ್ತೆ, ಅದು ಸಹಜ. ಪರ್ಫೆಕ್ಟ್ ಆಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹೌದು, ಜಪಾನೀಸ್ ಕುಂಬಾರಿಕೆ ಥರ ಸ್ವಲ್ಪ ಅಪೂರ್ಣ ಇದ್ರೂ ಅದರಲ್ಲೊಂದು ಸೌಂದರ್ಯ ಇರುತ್ತೆ. ನಮ್ಮ ರಿಲೇಶನ್ಶಿಪ್ಸ್ ಕೂಡ ಹಾಗೇನೆ, ಅಥೆಂಟಿಕ್ ಆಗಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು.
ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ, ಕಷ್ಟದ ಸಮಯದಲ್ಲಿ ಜೊತೆಗಿರೋ ಫ್ರೆಂಡ್ಸ್ ಸಿಗೋದು ಒಂದ್ ಕಡೆ, ಆದ್ರೆ ನಮ್ಮ ಯಶಸ್ಸನ್ನ ನಿಜವಾಗ್ಲೂ ಹೊಟ್ಟೆ ಕಿಚ್ಚು ಪಡದೆ ಸೆಲೆಬ್ರೇಟ್ ಮಾಡೋ ಫ್ರೆಂಡ್ಸ್ ಸಿಗೋದಿದೆಯಲ್ಲ,
ಆ, ಅದು ಇನ್ನೂ ಕಷ್ಟ ಅಂತಾರೆ.
ಹೌದು. ಖುಷಿಯನ್ನ ಹಂಚ್ಕೊಂಡಾಗ ಸೆರೋಟೋನಿನ್ ಲೆವೆಲ್ಸ್ ಜಾಸ್ತಿಯಾಗಿ ಬಾಂಡಿಂಗ್ ಸ್ಟ್ರಾಂಗ್ ಆಗುತ್ತೆ ಅಂತಾರೆ.
ನಿಜ.
ಇನ್ನೊಂದ್ ಸನ್ನಿವೇಶ, ಫ್ರೆಂಡ್ಸ್ ಬೇರೆ ಬೇರೆ ಲೈಫ್ ಸ್ಟೇಜ್ನಲ್ಲಿರ್ತಾರೆ. ಒಬ್ಬರಿಗೆ ತುಂಬಾ ದುಃಖದ ಸಮಯ, ಇನ್ನೊಬ್ಬರಿಗೆ ಸಂತೋಷದ ಸಮಯ.
ಹಾ, ಉದಾಹರಣೆಗೆ ಒಬ್ರಿಗೆ ಮಗು ಆಗಿರೋ ಖುಷಿ, ಇನ್ನೊಬ್ರಿಗೆ ಮಿಸ್ಕ್ಯಾರೇಜ್ ಆಗಿರೋ ದುಃಖ.
ಹೌದು, ಅಂಥ ಟೈಮ್ನಲ್ಲಿ ಕಮ್ಯುನಿಕೇಶನ್ ತುಂಬಾ ಮುಖ್ಯ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಆದ್ರೆ ನಾನ್ ನಿನ್ ಜೊತೆ ಇದ್ದೀನಿ ಅಂತ ಸಿಂಪಲ್ ಆಗಿ ಹೇಳಿದ್ರೂ ಸಾಕು.
ಖಂಡಿತ. ಸುಮ್ಮನಿರೋದಕ್ಕಿಂತ ಏನಾದ್ರೂ ಹೇಳೋದು ಬೆಟರ್. ಆ ಸ್ನೇಹಿತರಿಗೆ ಏನ್ ಬೇಕು ಅಂತ ಕೇಳ್ಬೋದು, ಸ್ವಲ್ಪ ಸ್ಪೇಸ್ ಬೇಕಾ ಅಥವಾ ಏನಾದ್ರೂ ಸಲಹೆ ಬೇಕಾ ಅಂತ.
ಯಶಸ್ವಿ ಸ್ನೇಹಿತರ ಬಗ್ಗೆ ಅಸೂಯೆ ಬಂದಾಗ ಏನ್ ಮಾಡೋದು? ಅದು ಸಹಜ ಅಲ್ವಾ?
ಸಹಜ, ಆದ್ರೆ ಅದನ್ನ ನಿಭಾಯಿಸೋಕೆ ಮೊದ್ಲು ಆತ್ಮ ಅರಿವು ಬೇಕು. ಓಕೆ, ಇದು ನನ್ನ ಪ್ರಾಬ್ಲಮ್, ಅವರ ಯಶಸ್ಸಲ್ಲ ಅಂತ ಗುರ್ತಿಸ್ಬೇಕು.
ಹ್ಮ್
ಆಮೇಲೆ ಆ ಅಹಿತಕರ ಭಾವನೆಯನ್ನ ದಾಟಿ ಮುಂದೆ ಹೋಗ್ಬೇಕಾದ್ರೆ ಆ ಸ್ನೇಹಕ್ಕೆ ಅಷ್ಟು ವ್ಯಾಲ್ಯೂ ಕೊಡ್ಬೇಕು ನಾವು.
ಇನ್ನು ಈ ಇಂಟ್ರೋವರ್ಟ್ ಎಕ್ಸ್ಟ್ರೋವರ್ಟ್ ಲೇಬಲ್ಸ್ ಇದೆಯಲ್ಲ?
ಆ ಲೇಬಲ್ಸ್ಗಿಂತ ಮುಖ್ಯವಾಗಿ ಆ ಸ್ನೇಹ ನಮ್ಮ ಲೈಫ್ಗೆ ಏನಾದರೂ ಮೌಲ್ಯ ಕೊಡ್ತಾ ಇದೆಯಾ, ಅದು ನಮಗೆ ಪೋಷಣೆ ನೀಡ್ತಾ ಇದೆಯಾ, ಅದು ಮುಖ್ಯ.
ಹೌದು.
ಕೊನೆಗೆ ನಮ್ಮ ವೈಯಕ್ತಿಕ ಮೌಲ್ಯಗಳೇನು, ನಮ್ಮ ಏಕೆ ಅಂದ್ರೆ ವೈ ಏನು ಅಂತ ತಿಳ್ಕೊಳ್ಳೋದು ತುಂಬಾ ಮುಖ್ಯ.
ಯಾಕೆ?
ಯಾಕಂದ್ರೆ ಅದು ನಮಗೆ ಹೊರಗಿನ ಹೋಲಿಕೆಗಳನ್ನ ದಾಟಿ ನಿಜವಾದ ಅರ್ಥಪೂರ್ಣ ಕನೆಕ್ಷನ್ಸ್ ಹುಡುಕೋಕೆ ಹೆಲ್ಪ್ ಮಾಡುತ್ತೆ. ನಮ್ಮ ನಂಬಿಕೆಗಳನ್ನ ಧೈರ್ಯವಾಗಿ ಹೇಳ್ಕೊಂಡಾಗ ಅದೇ ತರಹ ಯೋಚನೆ ಮಾಡೋರು ನಮ್ಮ ಕಡೆಗೆ ಬರ್ತಾರೆ.
ಅಂದ್ರೆ ನಮ್ಮ ಗುರುತು ಬರೋದು ನಮ್ಮ ಸಾಧನೆಗಳಿಂದ ಅಲ್ಲ, ನಮ್ಮ ನಂಬಿಕೆಗಳಿಂದ ಅಂತನಾ?
ಬಹುಮಟ್ಟಿಗೆ ಹೌದು. ಸಾಧನೆಗಿಂತ ನಂಬಿಕೆಗಳು ಆಳವಾದ ಗುರುತನ್ನ ಕೊಡುತ್ತೆ.
ಹಾಗೆಯೇ ಯಾವೇ ಎಫರ್ಟ್ ಅಥವಾ ತ್ಯಾಗ ಅದು ವರ್ತ್ ಅಂತ ಅನಿಸಿದ್ರೆ ಮಾತ್ರ ಕಂಟಿನ್ಯೂ ಮಾಡ್ಬೇಕು, ಇಲ್ಲ ಅಂದ್ರೆ ಅದ್ರಿಂದ ಹೊರಗೆ ಬರೋದು ಬೆಟರ್.
ಇದು ಫ್ರೆಂಡ್ಶಿಪ್ಗೂ ಅಪ್ಲೈ ಆಗತ್ತೆ. ನಾವು ಹಾಕ್ತಿರೋ ಎಫರ್ಟ್ಗೆ ವ್ಯಾಲ್ಯೂ ಇದೆಯಾ, ಅದು ಮ್ಯೂಚುವಲ್ ಆಗಿದೆಯಾ ಅಂತ ಯೋಚಿಸ್ಬೇಕು.
ಸರಿ, ಹಾಗಾದ್ರೆ ಇವತ್ತಿನ ಈ ಚರ್ಚೆಯ ಸಾರಾಂಶ ಏನು?
ನೋಡಿ, ಸ್ನೇಹಗಳು ನಮ್ಮ ಆರೋಗ್ಯಕ್ಕೆ, ಖುಷಿಗೆ ಅತಿ ಅಗತ್ಯ. ಆದರೆ ಅವು ಕಾಂಪ್ಲೆಕ್ಸ್, ಸುಲಭವಲ್ಲ. ಅವುಗಳಿಗೆ ನಿರಂತರವಾಗಿ ಶ್ರಮ ಬೇಕು, ಕಮ್ಯುನಿಕೇಷನ್, ಎಂಪತಿ ಅಂದ್ರೆ ಸಹಾನುಭೂತಿ, ಕೆಲವೊಮ್ಮೆ ನಾವು ವಲ್ನರಬಲ್ ಆಗೋ ಧೈರ್ಯ ಕೊಡಬೇಕು.
ಹ್ಮ್ ಖಂಡಿತವಾಗಿಯೂ ಅವುಗಳನ್ನ ಸುಲಭವಾಗಿ ಬದಿಕಿಡೋ ವಸ್ತುಗಳಂತೂ ಅಲ್ಲ.
ಖಂಡಿತ ಅಲ್ಲ.
ಸರಿ, ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ. ನಿಮ್ಮ ಯಾವುದಾದ್ರೂ ಒಂದು ಸ್ನೇಹದಲ್ಲಿ ಏನೋ ಒಂದು ಅಸಮತೋಲನ ಇದೆ ಅಥವಾ ಏನೋ ಒಂದು ಹೇಳ್ಕೊಳ್ಳಲಾಗದ ಟೆನ್ಷನ್ ಇದೆ ಅಂತ ನಿಮಗನಿಸ್ತಿದ್ಯಾ?
ಹ್ಮ್.
ಹಾಗಿದ್ರೆ ಈ ಮನುಷ್ಯ ಸಂಬಂಧಗಳ ಗೊಂದಲ ಇದೆಯಲ್ಲ, ಅದನ್ನ ಒಪ್ಕೊಂಡು ಆ ಒಂದು ರಿಲೇಶನ್ಶಿಪ್ನಲ್ಲಿ ಸ್ವಲ್ಪ ಕ್ಲಾರಿಟಿ ಅಥವಾ ತಿಳುವಳಿಕೆ ಕಡೆಗೆ ನೀವು ಇಡಬಹುದಾದ ಒಂದು ಸಣ್ಣ ಪ್ರಾಮಾಣಿಕ ಹೆಜ್ಜೆ ಅದು ಏನಾಗಿರಬಹುದು? ಇದ್ರ ಬಗ್ಗೆ ಯೋಚಿಸಿ.